ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉತ್ತರ ಕರ್ನಾಟಕ ಹುಡುಗಿ Shweta. Welcome back to my YouTube channel. So background ಒಳಗೆ ನೋಡಿದ್ರೆ ಗೊತ್ತಾಗ್ತಿರ್ಬೇಕು ನಿಮಗೆ, ನಾನು ಸಾರಿ ಶಾಪಿಂಗಿಗೆ ಬಂದೀನಿ. ಇವಾಗ ಎದಕ್ಕೆ ಅಂತಂದ್ರೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫುಲ್ ಆಫರ್ ನಡೆಯಾಕತ್ತೈತಿ Chickpet ಒಳಗೆ, ಎಲ್ಲ ಕಡೆನೂ ನಡೆಯತೈತಿ. ಸೊ ಬರ್ರಿ, ನಾನು ಯಾವ ಥರ ಸಾರಿ ನೋಡ್ತೀನಿ, ಯಾವ ಥರ ಕಲೆಕ್ಷನ್ ಇದೆ ಅಂತ ನಿಮಗೂ ತೋರಿಸ್ತೀನಿ. ವಿಡಿಯೋ ಒಳಗೆ ಫುಲ್ ನೋಡ್ತಾ ಇರ್ರಿ. ಮೊದಲು ನಾನು ಅವ್ರಿಗೆ Bridal sarees collection ತೋರಿಸಿ ಅಂತ ಹೇಳಿದ್ದೆ. ಸೊ ಇವರೆಲ್ಲ Bridal collection ಸ್ಯಾರೀಸೇ ತೋರ್ಸಾತಿದ್ರು. ಆಮೇಲೆ ಫಂಕ್ಷನ್ ವೇರು ನೋಡಿದೆ ಸ್ವಲ್ಪ. ಆ್ಯಂಡ್ ಕಲರ್ ಕಾಂಬಿನೇಷನ್ ಮಾತ್ರ ಸೂಪರ್ ಆಗಿ ಅಂದ್ರೆ ಸೂಪರ್ ಆಗಿತ್ತು. Because sari select ಮಾಡೋದು ಡಿಫಿಕಲ್ಟಿ ಬರೋದು ನಮಗೆ ಕಲರ್ ಕಾಂಬಿನೇಷನ್ ಆ್ಯಂಡ್ ಬಾರ್ಡರ್. ಒಂದೊಂದು ಸಾರಿ ಬಾರ್ಡರ್ ಚೆನ್ನಾಗಿದ್ರೆ ಕಲರ್ ಚೆನ್ನಾಗಿರಲಿಲ್ಲ, ಕಲರ್ ಚೆನ್ನಾಗಿದ್ರೆ ಬಾರ್ಡರ್ ಚೆನ್ನಾಗಿರಲಿಲ್ಲ. ಬಟ್ ಇಲ್ಲಿ ನನಗೇನೋ ಆ ಥರ ಡಿಫಿಕಲ್ಟಿ ಅನ್ನಿಸ್ಲಿಲ್ಲ, ಸಖತ್ತಾಗಿತ್ತು ಕಲೆಕ್ಷನ್ ಮಾತ್ರ. ಆ್ಯಂಡ್ ನನಗೆ ಯಾವ್ಯಾವ ಸ್ಯಾರೀಸ್ ಎಲ್ಲ ಇಷ್ಟ ಆಗಿದ್ದಲ್ಲ ಅದನ್ನೆಲ್ಲ ನಾನು ಡ್ರೇಪ್ ಮಾಡಿ ನೋಡ್ತಾ ಇದ್ದೆ. ನಿಮಗೂ ಲುಕ್ ಹಾಕಿರ್ತೀನಿ ನೋಡ್ರಿ ಒಂದು ಸಾರಿ. ಲುಕ್ ಮಾತ್ರ ಎಲಿಗೆಂಟ್ ಆಗಿತ್ತು. ಸೊ ಈ ಸಾರಿ ನೋಡ್ರಿ, ಕಲರ್ ಎಷ್ಟು ಕಾಂಬಿನೇಷನ್ ಮಸ್ತ್ ಐತಿ. ಎಲ್ಲ ಯುನೀಕ್ ಆಗಿದ್ದು ಕಲರ್ಸ್ ಎಲ್ಲ ಒಂದೇ ಥರ ಅಂತೂ ಯಾವುದು ನನಗೆ ಅನಿಸ್ಲಿಲ್ಲ. ಎಲ್ಲ ನೋಡಿದ ಮೇಲೆ ಎಲ್ಲ ಸಾರಿನೂ ತೊಗೋಬೇಕು ತೊಗೋಬೇಕಂತ ಅನ್ಸತ್ತಿತ್ತು. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ನೋಡ್ರಿ, ರಾಯಲ್ ಬ್ಲೂ ಕಲರ್ ಸಖತ್ತಾಗಿತ್ತು ಕಲರ್ ಮಾತ್ರ. ಆ್ಯಂಡ್ ಉಟ್ಕೊಂಡು ಆದ್ಮೇಲೆ ಮಾತ್ರ ಯಾವ ಕಲರು ಇದ್ರ ಮುಂದೆಲ್ಲ ಡಲ್ ಅನ್ಸಾತಿತ್ತು. ಆ್ಯಂಡ್ ನಂಗೆ ಮುಂಚೆಯಿಂದನೂ ರಾಯಲ್ ಬ್ಲೂ ಅಂತಂದ್ರೆ ಫುಲ್ ಒಮ್ಮೆ ಅಟ್ರಾಕ್ಟ್ ಆಗಿಬಿಡ್ತೀನಿ ಆ ಕಲರ್ಗೆ. ಯಾವ ಕುರ್ತಾ ಇರಲಿ, ಡ್ರೆಸ್ ಇರಲಿ, ಟಾಪ್ ಇರಲಿ, ಏನೇ ಇರಲಿ. ಸೊ ಇದನ್ನು ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಇದು ನೋಡ್ರಿ ಬನಾರಸಿ ಸಾರಿ ಇವಾಗ ಟ್ರೆಂಡ್ ನಡೆದಿರೋದು ಅಂತಂದ್ರೆ ಪ್ಯೂರ್ ಬನಾರಸಿ ಸಾರಿ ಪಿಂಕ್ ಕಲರ್ ಆಗಿತ್ತು. ಇದನ್ನು ಮಸ್ತಾಗಿತ್ತು. ಅವರು ಫುಲ್ ಓಪನ್ ಮಾಡಕ್ಕೆ ಬಿಡಲಿಲ್ಲ. ಸೊ ನಾನು ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದೆ ಫುಲ್ ತೋರ್ಸಕ್ಕಂತ ಹೇಳಿ. ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಇವಕ್ಕೂ 20% 30% ಆಫ್ ಅದ. ಆ್ಯಂಡ್ ಕಡಿಮೆ ಪ್ರೈಸಲ್ಲೇ ಇದಾವೆ. ನಿಮಗೆ ಬೇಕಂತಂದ್ರೆ ನನ್ನ ಶಾಪ್ ಲೊಕೇಶನ್ ಕಮೆಂಟ್ ಮಾಡಿರಿ, ನಾನು ಹಾಕ್ತೀನಂತ. ವಿಸಿಟ್ ಮಾಡಿರಿ ಶಾಪ್ಗೆ.
ಆ್ಯಂಡ್ ಇಲ್ಲಿ ಇನ್ನೊಂದು ಏನಂತಂದ್ರೆ sarees with stitched blouse available ಅದ. ಫೇರ್ವೆಲ್ಲಿಗೆ, ಪಾರ್ಟಿ ವೇರ್ ಎಲ್ಲ ಥರ ಸ್ಯಾರಿನೂ ಅದಾವ. ನಂಗೆ ವಿಡಿಯೋ ಒಳಗೆ ಎಲ್ಲನೂ ತೋರ್ಸೋಕ್ಕಾಗಿಲ್ಲ, ಬಟ್ ನೀವು ಶಾಪನ್ನು ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ಥರ ಸ್ಯಾರೀಸ್ ಇದಾವೆ ಅಂಥೇಳಿ. ಇವೆಲ್ಲ ಸ್ಯಾರೀಸ್ ನಾನು ತೋರ್ಸಕತ್ತೀನಲ್ಲ, ಇವೆಲ್ಲ ಬೈ ಒನ್ ಗೆಟ್ ಒನ್. ಇದು ಬೇರೆ ಶಾಪ್, ಪಕ್ಕದಲ್ಲೇ ಒಂದು ಶಾಪ್ ಇತ್ತು, ಅಲ್ಲಿ ಹೋಗಿದ್ವಿ. ಇದು ಆಫಿಷಿಯಲ್ ವೇರ್, ಅಂದರೆ ಟೀಚರ್ಸ್ ಇದೆಲ್ಲ ಇರ್ತಾವಲ್ಲ, ಕ್ಯೂಟ್ ಕ್ಯೂಟ್ ಆಗಿದ್ದು ಸ್ಯಾರೀಸ್ ನನಗೆ ಜಾಸ್ತಿ ಇಷ್ಟ ಆಯಿತು. ಆ್ಯಂಡ್ ಮಟೀರಿಯಲ್ ಒಂಥರ ಕಾಟನ್ ಥರ ಇತ್ತು, ಅಂದರೆ ಫುಲ್ ನೀಟಾಗಿ ಕೊಡುತ್ತೆ ಉಟ್ಕೊಂಡಾದ್ಮೇಲೆ. ಸೊ ನೋಡಿರಿ, ನಾನು ಡ್ರೇಪ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಸೊ ಗೈಸ್, ಇವೆಲ್ಲ Instagram sarees only at ₹350 and buy one get one ಒಂದೊಂದು ಆಪ್ಷನ್ ಇತ್ತು. ಸೊ ನಿಮ್ಗೆ ಇವೆಲ್ಲ ಸ್ಯಾರೀಸ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಗೆ ಯಾವ ಸ್ಯಾರಿ ಲೈಕ್ ಆಗಿದೆ ಅಂತ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ.
ಇದು ಪ್ರಿಂಟೆಡ್.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಕನ್ನಡತಿನ ಹೀಗೆ ಬೆಳೆಸಿ. ನೆಕ್ಸ್ಟ್ ನಿಮ್ಗೆ ಯಾವುದಾದ್ರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ಖಂಡಿತ ಮಾಡ್ತೀನಿ. Thank you for watching. Bye bye.